ಮಂಜುನಾಥ್ ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ರಾ?
ಹೌದು ಸರ್, ಇನ್ನು ಸ್ಟಾರ್ಟ್ ಮಾಡಿದ್ದೀವಿ ಎಲ್ಲ. ನೀವು ಹೇಗೆ ಹೇಳಿದ್ರಿ ಅದೇ ಥರ ಪ್ಲಾನ್ ಮಾಡಿ, ನೀವೇನು ಪ್ರೊಸೀಜರ್ ಹೇಳಿದ್ರೆ ಅದೇ ಪ್ರೊಸೀಜರ್ ಪ್ರಕಾರ ಎಲ್ಲ ಮಾಡಿದ್ದೀವಿ ಸರ್.
ಹ್ಞೂ
ದೇವಸ್ಥಾನಕ್ಕೆ ಹೋಗಿ ನೀವು ಅದೇನು ಕೊಡಬೇಕು ಅಂತ ಹೇಳಿದ್ರಿ, ಗಂಟೆ ಅದೆಲ್ಲ ಕೊಟ್ಟು ಐನವ್ರಿಗೆ ಸ ಹಣ್ಣು ಹಂಪಲು ಎಲ್ಲ ಕೊಟ್ಟು ಮತ್ತು ನಾವು ಮಾಡಿ ಹಾಂ, ಶುದ್ಧಿ ಕಾರ್ಯ ಎಲ್ಲ ಮಾಡ್ಕೊಂಡಿದ್ದೀವಿ sir.
ಶುದ್ಧಿ ಕಾರ್ಯ ಎಲ್ಲ ಮಾಡ್ಕೊಂಡ್ರಿ? Okay okay okay.
ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ
ಎಲ್ಲ ನೀವು ಯಾವ ಥರ ಐಡಿಯಾ ಕೊಟ್ಟರು ಅದೇ ಥರ ಮತ್ತೆ ಪಂಚಲೋದು ಅದೆಲ್ಲ ನೀವು ಪಾಯಿಗೆ ಏನೇನು ಹಾಕ್ಬೇಕೆಲ್ಲ ನೀವು ಹೇಳಿದ್ರಲ್ಲ ಸರ್, ಅದೇ ಟೈಪೇ ನಾವೆಲ್ಲ ಮಾಡಿ ಪೂಜೆ ಮಾಡಿದ್ವಿ ಸರ್.
ಭೂಮಿ ಪೂಜೆನೂ ಈಗ ಮಾಡಿಕೊಂಡು ಮನೆ ಶುರು ಮಾಡಿದ್ದೀರಾ?
ಹಾಂ ಹಾಂ, ಮನೆ ಶುರು ಮಾಡಿದ್ದೀವಿ ಸರ್. ಸರ್ ನೀವು ಹೇಳ್ದಾಗೆ ಅದೇ ಪ್ರಕಾರ ಎಲ್ಲ ಮಾಡಿದ್ದೀವಿ. ಮತ್ತು ಈಗ ನಮ್ಗೆ ಒಳ್ಳೆಯದು ಆಗ್ತಾಯಿದೆ. ಇನ್ನೂ ಸ್ವಲ್ಪ ಫೌಂಡೇಶನ್ ತೆಗಿಯೋ ಟೈಮಲ್ಲೇ ಎಲ್ಲ ಆಗಲೇ ಸ್ವಲ್ಪ ಜನ ಬಂದು ಕೇಳ್ಕೊಂಡು ಇಬ್ಬರು ಮೂವರು ಬಂದು ಕೇಳಿದ್ರು ಮೊನ್ನೆ.
ಹ್ಞೂ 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 ಹ್ಞೂ
ಇನ್ನು ಪಿಲ್ಲರ್ಗೂ ಇನ್ನೂ ಪ್ಲಾನ್ ಮಾಡಿದ್ದೀವಿ.
ಹ್ಞೂ
ಪಾಯ ತೆಗಿಬೇಕಾದ್ರೇ ಪಿಲ್ಲರು ಪುಟ್ಟಿಂಗ್ ಮಾಡ್ಬೇಕಾದ್ರೇ ಕೇಳಿದ್ರು ಒಂದಿಬ್ಬರು, ಒಂದೇ ಕಂಪ್ನಿಗೆ ಕೆಲಸ ಮಾಡಿ ನಮಗೆ ಕೊಡಿ ಸರ್ ನಾಲ್ಕು ಮನೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಇನ್ನೂ ಆಯಿತು ನಾವೆಲ್ಲ.
ಅಂದರೆ ಈ ಬಾಡಿಗೆ ಮನೆ, ನೀವು ನೀವು ಬಾಡಿಗೆ ಮನೆ ಪ್ಲಾನ್ ತೊಗೊಂಡಿರೋದು, ಆ ಬಾಡಿಗೆ ಮನೆಗೆ ಇನ್ನೂ ಪೂಜೆ ಮಾಡಿ ಇನ್ನೇನು ಶುರು ಮಾಡಿದ್ರಿ ಕೆಲಸ, ಇವಾಗಲೇ ಬಾಡಿಗೆದಾರರು ಬರ್ತಾ ಇದ್ದಾರೆ.
ಹೌದು, ಹಾಂ, ಬಾಡಿಗೆದಾರ ಬರ್ತಾ ಇದ್ದಾರೆ ಸರ್. ಇಬ್ಬರು ಬಂದು ಮೊನ್ನೆ ಇಬ್ಬರು ಬಂದಿದ್ದರು. ಸರ್ ಕೆಲಸ ಮಾಡ್ತಾಯಿದ್ದೀವಿ ಸರ್, ನಮಗೆ ಬೇಕಾಗುತ್ತೆ, ನೀವು ಯಾವ ಕಡೆ ಯಾವ ಥರ ಬಿಕ್ ದಿಕ್ಕು ಅಂತ. ನಾನು ಹೇಳಿದೆ, ಇಲ್ಲ ಗೃಹಪ್ರವೇಶ ಆಗೋವರೆಗೂ ನಾನು ಯಾರಿಗೇನು ಹೇಳಲ್ಲ, ಎಲ್ಲ ಥರ ನಾವು ಒಳ್ಳೆಯ ಕರೆಕ್ಟಾಗಿ ವಾಸ್ತು ಪ್ರಕಾರನೇ ಕಟ್ತಾ ಇದ್ದೀವಿ, ನಾವು ವಾಸ್ತು ನಂಬಿಟ್ಟು ಮನೆ ಕಟ್ತಾ ಇರೋದು, ಹಂಗಾಗಿ ಕಂಪ್ಲೀಟ್ ಆಗೋವರೆಗೂ ನಾವು ಯಾರಿಗೂ ಮನೆ ಕೊಡಲ್ಲ ಅಂತ ಹೇಳಿದೆ ಸರ್.
ಹ್ಞೂ
ಇಲ್ಲ ಬೇಕಾದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಬೇಕಾದ್ರೆ ಅಡ್ವಾನ್ಸ್ ಕೇಳಿ ಬೇಕಾದ್ರೆ ಕೊಡ್ತೀವಿ, ಕನ್ಫರ್ಮ್ ಮಾಡ್ಕೊತೀವಿ ಒಂದು ಎರಡು ಮೂರು ಆದಮೇಲೆ ಅಂದರು. ಇಲ್ಲ ಪೇಂಟ್ ಆಗೋವರೆಗೂ ಗೃಹಪ್ರವೇಶ ಆಗೋವರೆಗೂ ನಾವು ಯಾರಿಗೂ ಕೊಡಲ್ಲ ಅಂದ್ವಿ ಸರ್.
ಹ್ಞೂ ನೋಡಿದ್ರಾ, ವಾಸ್ತು ಫಾಲೋ ಮಾಡಿದಾಗ ಎಷ್ಟು ರಿಸಲ್ಟ್ ಬರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ ಸರ್?
ಹೌದೌದು, ಇನ್ನೊಂದು ಕೆಲಸನೂ ಹಾಗೆ ಆಗ್ತಾಯಿದೆ ಸರ್.
ಹ್ಞೂ ಓ ಒಳ್ಳೇದು ಸರ್, ಒಳ್ಳೇದು.
ಒಂದು ದಿನ ನಮಗೆ ಯಾವ ತೊಂದರೆ ಇಲ್ದಂಗೆ ಕರೆಕ್ಟಾಗಿ ನೀವು ಹೇಗೆ ಹೇಳ್ತೀರ ಅದೇ ಥರ ಪದ್ಧತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋದರೆ ಎಲ್ಲ ಕರೆಕ್ಟಾಗಿ ಪೂಜೆ ಎಲ್ಲ ಪುನಸ್ಕಾರ ಎಲ್ಲ ಕರೆಕ್ಟಾಗಿ ಮಾಡಿ, ಮತ್ತು ಯಾವ ಥರ ನೀವು ಹೆಂಗೆ ಹೇಳಿದ್ರೆ ಅದೇ ಪ್ರೊಸೀಜರ್ಗೆ ಹೋದರೆ ಕರೆಕ್ಟಾಗಿ ಆಗುತ್ತೆ ಸರ್ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಇದುವರೆಗೂ ನಮಗೇನು ತೊಂದರೆ ಆಗಿಲ್ಲ. ಇವತ್ತು ಇದು ಮಾಡಿಸಿದ್ವಿ ಪುಟ್ಟಿಂಗು, ಪುಟ್ಟಿಂಗು ಚೆನ್ನಾಗಿ ಬಿಸಿಲಕ್ಕಾಯಿತು ಚೆನ್ನಾಗಿ.
ಹೌದಾ? ಹ್ಞೂ ಹ್ಞೂ
ಇನ್ನೇನು ನೆಕ್ಸ್ಟು ಬುಧವಾರ ಕಾಲಮ್ ಹಾಕ್ತಾಯಿದ್ದೀವಿ ಸರ್.
ಹ್ಞೂ ಒಳ್ಳೇದು ಸರ್, ಒಳ್ಳೇದು.
ಕಾಲಮ್ ಹಾಕ್ಬಿಟ್ಟು ಇನ್ಮೇಲೆ ಸ್ಟಾರ್ಟ್ ಮಾಡಿಬಿಡ್ತೀವಿ.
ಕೆಲಸಗಳು ಸುಗಮವಾಗಿ ನಡೀತಾ ಇದೆ, ಇದೇ ಸಂತೋಷದ ವಿಚಾರ.
ಸುಗಮವಾಗಿ ನಡೀತಾ ಇದೆ ಸರ್.
ಹೌದು ಸರ್.
ಹೌದು ಸರ್, ಹೌದು
ಅದೇ ವಾಸ್ತು ಫಾಲೋ ಮಾಡಿದಾಗ ಅದು ರಿಸಲ್ಟ್ ಕೊಡುತ್ತೆ ಅನ್ನೋದಕ್ಕೆ ನೀವು ನೀವೇ ಸಾಕ್ಷಿ ಅಂತ ಹೇಳ್ಬೋದು.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ನಾನೊಂದು ಹೇಳ್ತೀನಿ, ವಾಸ್ತು ಪ್ರಕಾರ ಹೋದರೆ ಕಾ ಕೆಲಸನೂ ಹಾಗೆ ಆಗುತ್ತೆ, ಮನ್ಸಿಗೆ ಸಮಾಧಾನ ಆಗುತ್ತೆ ಸ್ವಾಮಿ.
ಹ್ಞೂ
ನಾವೆಷ್ಟೇ ಲಕ್ಷ ಖರ್ಚು ಮಾಡಿದ್ರು ಸಮಾಧಾನ ಆಗಲ್ಲ.
ಹ್ಞೂ ನಿಜ ನಿಜ.
ನಮಗೆ ಮೇನ್ ಬೇಕಾಗಿರೋದು ವಾಸ್ತು ಪ್ರಕಾರ ಮನೆ ಬೇಕು.
ಹೌದು ಹೌದು.
ಆವಾಗ ನಮ್ಮ ಮನ್ಸಿಗೆ ಸಮಾಧಾನ ಆಗುತ್ತೆ, ಬಂದವ್ರಿಗೂ ಸಮಾಧಾನ ಆಗುತ್ತೆ, ನಾವು ಇಂಪ್ರೂವ್ಮೆಂಟ್ ಆಗ್ತೀವಿ, ಮನೆಗೆ ಬಂದವ್ರು ಇಂಪ್ರೂವ್ಮೆಂಟ್ ಆಗ್ತಾರೆ.
ಒಳ್ಳೆ ಕೆಲಸಗಾರರು ಕನೆಕ್ಟ್ ಆಗ್ತಾರೆ ಅಲ್ವಾ?
ಹಾಂ ಹೌದು ಹೌದು ಸರ್, ಅವರು ಅಷ್ಟೇ ಶ್ರದ್ಧೆಯಿಂದಲೇ ಕೆಲಸ ಮಾಡ್ತಾರೆ, ದುಡ್ಡು ಹಾಗೇ ಒಂದು ಒದಗುತ್ತೆ ಸರ್.
ಹ್ಞೂ, ನಿಜ ನಿಜ.
ದುಡ್ಡು ಹಾಗೆ ಸ್ವಲ್ಪ ಸ್ವಲ್ಪ ಬರ್ತಾ ಇರ್ತದೆ. ನಾವು ಏನು ಪ್ಲಾನ್ ಮಾಡ್ಕೊಳ್ತೀವೋ ಆ ಪ್ಲಾನ್ ಸಕ್ಸಸ್ ಆಗುತ್ತೆ ಸರ್.
ಮತ್ತೆ ನೀವು ನಮ್ಮನ್ನ ಪ್ಲಾನಿಂಗ್ ಹಂತದಲ್ಲಿ ಕರೆಸಿದ್ರಿ, ಜಾಗ ತೋರಿಸಿದ್ರಿ, ಅಲ್ಲಿಂದ ನಿಮ್ಮ ಕೆಲಸ ಶುರುವಾಯಿತು.
ಹೌದು ಸರ್, ಹೌದು ಹೌದು ಸರ್,
ನಾವು ನಿಮಗೆ ಸರ್ವಿಸ್ ಕೊಟ್ಟಿರೋದು ನಿಮಗೆ ಸಂತೋಷ ಆಯ್ತಾ ಸರ್?
ಹೌದು ಸರ್, ಖಂಡಿತ ಸಂತೋಷ ಆಯ್ತು ಸರ್.
ಹೌದು.
ಈ ಥರ ಥರ ನಮ್ಮ ಸ್ನೇಹಿತರಿಗೆ ಹೇಳಿದೆ, ಏನು ಯಾರು ಪ್ಲಾನಿಂಗ್ ಮಾಡಿದ್ರು ಈ ಥರ ಈ ಥರ ವಾಸ್ತುವರ್ನೇ ಕರೆಸಿ ನಾನೆಲ್ಲ ಪ್ಲಾನಿಂಗ್ ಮಾಡಿಸಿದ್ದೆ ಅಂತ ನಮ್ಮ ಸ್ನೇಹಿತರಿಗೆ ಹೇಳಿದೆ.
ಹ್ಞೂ
ನಾನು ಯಾರೇ ಬಿಲ್ಡಿಂಗ್ ಕಟ್ಟಬೇಕಾದ್ರೂ ಒಂದೇ ಮಾತು ಹೇಳೋದು, ಫಸ್ಟು ವಾಸ್ತು ಪ್ರಕಾರ ಮನೆ ಕಟ್ಟಿ.
ಹ್ಞೂ ಹ್ಞೂ ಒಳ್ಳೇದು ಒಳ್ಳೇದು.
ಯಾಕಂದರೆ ವಾಸ್ತು ಪ್ರಕಾರ ನಾವು ಮನೆ ಕಟ್ಟಿದ್ರೆ ನಮ್ಮ ಫ್ಯಾಮಿಲಿ, ನಮ್ಮ ಇಡೀ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗುತ್ತೆ ಸರ್.
ಹ್ಞೂ, ನಿಜ ಸರ್, ನಿಜ.
ಆ ಕುಟುಂಬ ನಂಬಬೇಕು ಅಂದರೆ ಫ್ಯಾ ವಾಸ್ತು ಇರ್ಬೇಕು ಸರ್ ಮನೆ. ಈಗ ಮನೆ ಜಗಳ ಆಗಲಿ, ಮನೆಗೆ ಹೋಗೋದು ಬರೋದು ಸ್ವಲ್ಪ ವಾಸ್ತು ಇಲ್ಲ ಅಂದರೆ ಸರಿಯಾಗಿ ಇದಾಗಲ್ಲ.
ಹ್ಞೂ
ಹೆಂಗಂದಂಗೆ ಮನೆ ಕಟ್ಟಿದ್ರೆ ಮನೆಯಲ್ಲಿ ಜಗಳ ಆಗ್ತದೆ, ಮತ್ತು ಇಂಪ್ರೂವ್ಮೆಂಟ್ ಆಗಲ್ಲ, ಸಾಲ ಬಾಧೆ ಜಾಸ್ತಿ ಇರ್ತೈತೆ.
ಹ್ಞೂ ಹೌದು ಸರ್, ಹೌದು.
ಇದಾಗೆ ನಮಗೇನು ತೊಂದರೆ ಆಗ್ತಾ ಇಲ್ಲ ಸರ್. ನಾನು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಹಣನೂ ಹಂಗೆ ಬರ್ತಾ ಇದೆ, ಕೆಲಸ ಹಂಗೆ ಆಗ್ತಾ ಇದೆ ಸರ್.
ಹೌದು ಹೌದು. ಈಗ ಕೆಲವೊಬ್ರು ಏನಂತಾರಂದ್ರೆ, ನಾವು ಈ ಪ್ಲಾನಿಂಗಿಗೆ ಖರ್ಚು ಮಾಡ್ಬೇಕಾ, ವಾಸ್ತು ಖರ್ಚು ಮಾಡ್ಬೇಕಾ ಅನ್ನೋ ಡೌಟಲ್ಲಿ ಇದ್ಬಿಡ್ತಾರೆ ಸ್ಟಾರ್ಟಿಂಗಲ್ಲಿನೇ. ಆಮೇಲೆ ಮನೆ ಕಟ್ಟಕ್ಕೆ ಶುರು ಮಾಡಿದ್ಮೇಲೆ ಅವ್ರಿಗೆ ಡೌಟ್ ಬರೋಕೆ ಶುರು ಆಗುತ್ತೆ.
ಹೌದು ಸರ್.
ಆಮೇಲೆ ಕರೆಸ್ತಾರೆ, ಒಡೆಯೋ ಪ್ರಸಂಗನೂ ಬರುತ್ತೆ, ಇನ್ನೊಂದು ಬರುತ್ತೆ. ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ಸರ್ ಅಂಥವ್ರಿಗೆ ಕೆಲವರು ದುಡ್ಡು ಯೋಚನೆ ಮಾಡಿದ್ರೆ ವಾಸ್ತು ಮನೆ ಬರಲ್ಲ ಸರ್.
ಕರೆಕ್ಟು.
ದುಡ್ಡು ಯೋಚನೆ ಮಾಡಬಾರ್ದು, ಫಸ್ಟು ವಾಸ್ತು ನೋಡಬೇಕು.
ವಾಸ್ತು ಮನೆ ಕಟ್ಬೇಕಾದ್ರೆ ವಾಸ್ತುನ ಮನೆ ಕಟ್ಟಿ ವಾಸ್ತು ನೋಡಬೇಕು, ಮೊದಲೇ ನೋಡ್ಬೇಕು, ಏನಂತೀರಾ ಸರ್ ನೀವು?
ವಾಸ್ತು ಸರ್ ಫಸ್ಟು ವಾಸ್ತು ನೋಡ್ಬಿಟ್ಟು ಮನೆ ಕಟ್ಬೇಕು ಸರ್.
ಎಸ್ ಸರ್, ನೋಡಿ ಅದೇ ನಿಮ್ಮಂತ
ವಾಸ್ತು ಪ್ರಕಾರ ಮನೆ ಕಟ್ಟಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟು ಖಂಡಿತ ಮನೆ ಅಷ್ಟೇ ಕ್ಲಿಯರಾಗಿ ಹೋಗುತ್ತೆ ಸರ್. ಇನ್ನೊಂದು ಮನ್ಸಿಗೆ ಭಾಳ ನೆಮ್ಮದಿ ಬರ್ತೈತೆ. ಯಾರೇ ಏನು ಹೇಳಿ ಅದು ಸರಿ ಇಲ್ಲ ಸರ್ ಅಂದರೂ ಪರವಾಗಿಲ್ಲಪ್ಪ, ನನಗೆ ಸರಿಯಾಗಿದೆ ಸಾಕು, ಬೇರೆ ನಂಗೆ ಸರಿಯಾಗಿ ಹಾಕಲ್ಲ ಮನೆ ಕಟ್ಟೋದು ಅಂತ ಹೇಳ್ಬೋದು ಸರ್.
ಹ್ಞೂ ಒಳ್ಳೇದು ಸರ್, ಒಳ್ಳೇದು, ಭಾಳ ಸಂತೋಷ.
ಯಾಕಂದರೆ ನಮಗೆ ರಿಸಲ್ಟು ಬರಬೇಕು ಅಂತಲೇ ನಾನು ನಿಮ್ಮ ಹತ್ರ ಬಂದಿರೋದು. ಒಳ್ಳೆ ರಿಸಲ್ಟ್ ಬರಬೇಕು, ಮನ್ಸಿಗೆ ಸ ನೆಮ್ಮದಿ ಇರಬೇಕು ಅಂತಲೇ ನಾವು ನಿಮ್ಮ ಹತ್ರ ಬಂದು ಪ್ಲಾನ್ ಮಾಡಿಸಿದ್ದು ಸರ್.
ಹ್ಞೂ ಒಳ್ಳೇದು ಸರ್, ತುಂಬ ಸಂತೋಷ ಆಯಿತು ನಿಮ್ಮ ಅನುಭವ ಕೇಳಿ. ಯಾಕಂದರೆ ನಾಲ್ಕು ಜನರಿಗೆ ನಿಮ್ಮಂಥ ಅನುಭವಸ್ಥರು ಹೇಳಿದಾಗ ಅವ್ರಿಗೂ ಒಂದು ಜ್ಞಾನೋದಯ ಅನ್ಕೋಬೋದು, ಅಥವಾ ಅವ್ರು ಅದನ್ನು ಕೇಳಿಸ್ಕೊಂಡಾಗ ಅವ್ರಿಗೂ ಒಂದು ಸಮಾಧಾನ ಮನಸ್ಸಿಗೆ, ಹೌದು ಯಾರೋ ಒಬ್ರಿಗೆ ಸಕ್ಸಸ್ ಆಗಿದೆ ಅಂದಾಗ ನಾವು ಮುಂದುವರಿಬೋದು ಅಂತ ಅನಿಸುತ್ತೆ.
ಹೌದು ಸರ್.
ಈ ರೀತಿಯಾಗಿ ಹ್ಞೂ ಹೇಳಿ.
ಇನ್ನೂ ಒಂದು ಸರ್, ನಾನು ಮನೆ ಕಟ್ಟಿಸಿ ಎರಡೂವರೆ ವರ್ಷ ಆಗಿದೆ ಅಷ್ಟೇ ಬೆಂಗಳೂರಲ್ಲಿ.
ಹ್ಞೂ ಓಕೆ.
ಇದು ಪ್ರೇಮ್ ಕುಮಾರ್ ವಾಸ್ತು ವಿಶಾಲ ವಾಸ್ತು ಕಡೆ ಪ್ಲಾನ್ ಮಾಡ್ಕೊಂಡು ನಾವು ಕಟ್ಸಿದ್ವಿ ಸರ್.
ಹ್ಞೂ ಅದು ಆ ಆ ಮನೆ ಕಟ್ಟಿದ್ಮೇಲೆ ನಿಮ್ಗೆ ಈ ಮನೆ ಕಟ್ಟೋ ಯೋಗ ಬಂತು.
ಹಾಂ, ಅವ್ರು ಹೇಳಿದ್ರು ಸರ್, ಆಗು ವಿಶಾಲ ವಾಸ್ತು ಅವ್ರು ಹೇಳಿದ್ರು ಎರಡರಿಂದ ಮೂರು ವರ್ಷದೊಳಗಡೆ ಮತ್ತೆ ಇನ್ನೊಂದು ಮನೆ ಕಟ್ಸೋ ಐಡಿಯಾ ಐಡಿಯಾ ಬರುತ್ತೆ ನಿಮಗೆ, ಮತ್ತೆ ಯೋಗನೂ ಬರುತ್ತೆ, ಮನೆ ವಾಸ್ತು ಕರೆಕ್ಟಾಗಿದೆ ನೋಡಿ ಅಂದ್ರು ಸರ್.
ಹ್ಞೂ
ಹಾಗೆ ನಮಗೆ ಮನೆ ಕಟ್ಟಕ್ಕೆ ಎರಡೂವರೆ ವರ್ಷದಲ್ಲಿ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್ ತುಮಕೂರಲ್ಲಿ.
ಅದೇ ಪ್ರೇಮ್ ಕುಮಾರ್ ಗುರುಗಳೇ ನಮ್ಮ ಗುರುಗಳು.
ಹಾಂ, ಹೌದು,
ಹಾಗಾಗಿ ಅವ್ರು ಏನು ಮಾಹಿತಿ ಕೊಡ್ತಾರೆ, ಅವ್ರೇನು ನಮಗೆ ವಿದ್ಯೆಯನ್ನು ಕಲ್ಸ್ಕೊಟ್ಟಿದ್ದಾರೆ, ಅದೇ ಪ್ರಕಾರ ನಾವು ಮಾಡುವಂಥದ್ದು, ಅದೇ ಪ್ರಕಾರ ನಾವು ನಡ್ಕೊಳ್ಳುವಂಥದ್ದು.
ಅವರಿಂದಲೇ ನಾವು ಫಸ್ಟು ನೀವು ಆಮೇಲೆ ನೀವು ಭೇಟಿಯಾಗಿ ಸರ್, ಅವರಿಂದ ನೀವು ಭೇಟಿಯಾದ್ರಿ ಸರ್.
ಇರಲಿ, ಸಂತೋಷ. ನಮ್ಮ ಕಡೆಯಿಂದ ಏನೇನು ಸಾಧ್ಯ ಎಲ್ಲ ನಿಮಗೆ ಮಾಹಿತಿ, ಸಪೋರ್ಟ್ ಎಲ್ಲವನ್ನು ಕೊಟ್ಟಿದ್ದೀವಿ.
ಹೌದು ಸರ್.
ನಿಮ್ಮ ಮನೆ ಸುಗಮವಾಗಿ ಮುಗಿಲಿ, ಬಹಳ ಬೇಗ ಗೃಹ ಪ್ರವೇಶ ಆಗಲಿ, ನಾವು ಬರ್ತೀವಿ ಗೃಹ ಪ್ರವೇಶಕ್ಕೆ ಅಂತ ಹೇಳ್ತಾ ಇವತ್ತು ಈ ಮಾತನ್ನ ನಿಮ್ಮ ಜೊತೆ ಏನಂದ್ರೆ ಈ ಸಂವಹನ ನಮಗೂ ಸಂತೋಷ ಕೊಟ್ಟಿದೆ.
Okay okay ಓಕೆ
ವೀಕ್ಷಕರು ಕೂಡ ಇದರಿಂದ ಸಾಕಷ್ಟು ವಿಚಾರ ತಿಳ್ಕೊತಾರೆ, ಕಲ್ಕೋತಾರೆ ಅಂತ ಹೇಳ್ತಾ ಇವತ್ತಿನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಸರ್.
okay
ಧನ್ಯವಾದ ಸರ್.
ಓಕೆ ಗು ಧನ್ಯವಾದ sir. Good night sir.
Thank you sir.
Okay.